ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಧನುಸು ರಾಶಿಯವರ ಏಪ್ರಿಲ್ 15 ಟು 13ವರೆಗಿನ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಕೆರಿಯರ್ ಆ್ಯಂಡ್ ಲವ್ ರೀಡಿಂಗ್ ಇದು. ಸೊ ನಿಮಗೆ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Ten of Pentacles ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದರೆ ನೋಡಿ, ನಿಮ್ಮ ಕೆಲವ್ರ ಮನೇಲಿರುತ್ತೆ ಸಂಜೆ ಆದರೂ ಮನೇನ ಕಸ ಗುಡಿಸೋದು, ಮನೇನ ಒರೆಸೋದು, ಅದನ್ನು ಬಿಟ್ಬಿಡಿ. ಸಂಜೆ ಟೈಮಲ್ಲಿ, ನೈಟ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಗುಡಿಸೋದು, ಮನೆ ಒರೆಸೋದನ್ನು ಮಾಡಬೇಡಿ. ಆಫ್ಟರ್ ಸನ್ಸೆಟ್ ಅಂತ ನಾನು ಹೇಳ್ತೀನಿ. So Ten of Pentacle maybe ಕೆಲವ್ರಿಗೆ ಯೂನಿವರ್ಸ್ ಮೇಲೆ ಅಥವಾ ಸಾರಿ ಗಾಡ್ ಮೇಲೆ, ದೇವ್ರ ಮೇಲೆ ನಂಬಿಕೆ ಹೋಗಿರ್ಬೋದು, ದೇವ್ರ ಮೇಲೆ ಸಿಟ್ಟಾಗಿರ್ಬೋದು ಅಂತ ಅನಿಸುತ್ತೆ. ಸೊ ನಾನು ಇದಕ್ಕೆ ನಿಮಗೆ ನಿಮ್ಮ ಲೈಫಲ್ಲಿ ಸ್ವಲ್ಪ ಸ್ಟ್ರಗಲ್, ಚಾಲೆಂಜಸ್ ತುಂಬ ಬರ್ತಾ ಇದೆ. ಸೊ ಆಲ್ರೆಡಿ ನಿಮ್ಮ ಡಿಗ್ರಿ ಕಂಪ್ಲೀಟ್ ಆಗಿದೆ, ಗ್ರ್ಯಾಜುಯೇಷನ್ ಆಗಿದೆ, ಕೆಲಸ ಸಿಗ್ತಾ ಇಲ್ಲ, ಯಾವುದೋ ಕೋರ್ಸ್ ಮಾಡ್ತಿದ್ದೀರಾ, ಎಕ್ಸಾಮ್ಸ್ ಬರೀತಾ ಇದ್ದೀರಾ, ಸೊ ಓದಿರೋದು ಜ್ಞಾಪಕ ಇರ್ತಾ ಇದ್ದಿಲ್ಲ, ಆ ಥರ ಏನಾದರೂ ಆಗ್ತಾ ಹೆಲ್ಪ್ the elder people's ಅಂತ ಹೇಳ್ತಾ ಇದೆ ಕಾರ್ಡು. ರೆಸ್ಪೆಕ್ಟ್ ಮಾಡಿ ನಿಮ್ಮ ಸಿಬ್ಲಿಂಗ್ಸು. ಸ್ಯಾಟರ್ನ್ ಅಂತ ಹೇಳ್ತೀವಿ, ಯಾವಾಗ ಶನಿ ಇರ್ತಾನೆ ನೋಡಿ, ಯಾವಾಗ ನಾವೇನು ಹೇಳ್ತೀವಿ, ಫ್ಯಾಮ್ಲಿ ಮೆಂಬರ್ಸು ಪ್ರಿಯಾರಿಟಿ ಆಗಿರಲಿ. ಕೆಲವ್ರಿಗೆ ನಿಮಗೆ ಇನ್ ಕೇಸ್ ಮ್ಯಾರಿಡ್ ಆಗಿದ್ದರೆ ನಿಮ್ಮ ಪೇರೆಂಟ್ಸ್ ಅಥವಾ ಸಿಬ್ಲಿಂಗ್ಸ್ ಪ್ರಿಯಾರಿಟಿ ಆಗಿದ್ರು ಕೂಡ ಅಷ್ಟೇ ನಿಮ್ಮ ವೈಫ್ ಆ್ಯಂಡ್ ನಿಮ್ಗೆ ಏನಾದರೂ ಮಕ್ಕಳಿದ್ರೆ ಅವರೇ ಫಸ್ಟ್ ಪ್ಲೇಸಲ್ಲಿ ಇರಲಿ ಅಂತ ನಾನು ಹೇಳ್ತೀನಿ. ಇಲ್ಲ ಅಂದರೆ ಸೊ ಈವನ್ ಶುಕ್ರ ಕೂಡ ಕೆಟ್ಟೋಗ್ತಾನೆ. ಶುಕ್ರ ಕೆಟ್ಟೋದ್ಮೇಲೆ ಮೂನ್, ಚಂದ್ರ ಕೆಟ್ಟೋದ್ಮೇಲೆ ಕೇತು, ಕೇತು ಕೆಟ್ಟೋದ್ಮೇಲೆ ರಾಹು, ರಾಹು ಕೆಟ್ಟೋದ್ಮೇಲೆ Saturn, like whole planets, Mars ಹಿಡಿದು ನಿಮಗೆ ಹೋಲ್ ಪ್ಲ್ಯಾನೆಟ್ಸ್ ಹೇಳ್ತೀನಿ ನಾನು, ಕೆಟ್ಟೋಗ್ಬಿಡುತ್ತೆ. ಅಲ್ಲಿಂದ ನಿಮಗೆ ಚಾಲೆಂಜಸ್, ಸ್ಟ್ರಗಲ್ಸ್. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿಲ್ಲ ಅಂದರೂ ಕೂಡ ಯಾರ್ಯಾರಿಗೆ ಎಲ್ಲೆಲ್ಲಿ ಇಡಬೇಕು, ಯಾವ ಥರ ಪ್ರಿಯಾರಿಟೀಸ್ನ ಕೊಡಬೇಕು ಅಂತ ನಾನು ಹೇಳ್ತೀನಿ. ಇನ್ಕಮ್ ವೈಸ್ ನಾನು ಸ್ವಲ್ಪ ಸ್ಟ್ರಗಲ್ ಅಂತ ಅನ್ನಿಸ್ಬೋದು ಕೆಲವ್ರಿಗೆ. ಸೆಕೆಂಡ್ ಕಾರ್ಡ್ ನನಗೆ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ವೀನಸ್ ಇನ್ 11th house ಅಂತ, 11th ಹೌಸ್ನ ರೂಲ್ ಮಾಡ್ತಾ ಇದೆ ವೀನಸ್ಸು. ಲೈಕ್ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ ನಿಮ್ಮ ಗರ್ಲ್ ಫ್ರೆಂಡ್ ಇರಲಿ, ಲೈಕ್ ಟೀಚರ್ಸ್ ಇರಲಿ, ಯಾರು ಫೀಮೇಲ್ ಮೆಂಬರ್ಸ್ ಇದ್ದಾರೆ, ಸೊ ರೆಸ್ಪೆಕ್ಟ್ ಕೊಡಿ ಅವ್ರಿಗೆ. ರೆಸ್ಪೆಕ್ಟ್ ವುಮೆನ್ಸ್ ಅಂತ ಹೇಳ್ತೀವಿ. ಸೊ ನಿಮ್ಮ ಲೈಫಲ್ಲಿ ನೀವು ಅಬಂಡೆನ್ಸ್ನ ರಿಸೀವ್ ಮಾಡ್ತೀರಾ, ವೆಲ್ತ್ನ ರಿಸೀವ್ ಮಾಡ್ತೀರಾ. So Jupiter can't function well ಅಂತ ಹೇಳ್ತೀವಿ. ಗುರು ಕೂಡ ಫಂಕ್ಷನ್ ಮಾಡಲ್ಲ. ನೀವು ಏನಾದರೂ ನೆಗೆಟಿವ್ನ ಯಾರಾದರೂ ಇವಾಗ ಹೇಳ್ತೀವಲ್ಲ, ಫೀಮೇಲ್ ಫಿಗರ್ ಬಗ್ಗೆ ನೆಗೆಟಿವ್ ಥಾಟ್ಸ್ ಇಟ್ಕೊಂಡ್ರೆ, ನೆಗೆಟಿವ್ ಮಾತಾಡಿದರೆ, ಗಾಸಿಪಿಂಗ್ ಮಾಡಿದರೆ, ಸೊ ಖಂಡಿತವಾಗ್ಲೂ you receive ಒಂದು ನೆಗೆಟಿವ್ ಎಫೆಕ್ಟ್ಸ್ನ ರಿಸೀವ್ ಮಾಡ್ತೀರಾ ಅಂತ ಹೇಳ್ಬೋದು. ಸೊ ಗುಡ್ ಹೆಲ್ತ್ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಫ್ಯಾಮ್ಲಿ ಮೆಂಬರ್ಸ್ ಹೆಲ್ತಲ್ಲಿ ಸ್ವಲ್ಪ ನೀವು ಕೇರ್ಫುಲ್ ಆಗಿರಿ ಅಂತ ಹೇಳ್ಬೋದು. ಲೈಕ್ ಕೆಲವ್ರು ಇಲ್ಲಿ ಏನಂದರೆ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಆಲ್ರೆಡಿ ಮ್ಯಾರಿಡ್ ಕೂಡ ಆಗಿರ್ಬೋದು, ಬೋರ್ ಆಗ್ತಾ ಇದೆ ನಿಮಗೆ, ಆಲ್ರೆಡಿ ಆ ಪರ್ಸನ್ ಬೋರ್ ಅಂತ ಅನ್ನಿಸ್ತಾ ಇರ್ಬೋದು ನಿಮಗೂ ಅಥವಾ ಧನುರಾಶಿಯವ್ರ ಜೊತೆ ಕನೆಕ್ಟ್ ಆಗಿರೋ ವ್ಯಕ್ತಿಗಳಿಗೆ ತುಂಬ ಬೋರಿಂಗ್ ಇದ್ದಾರೆ ಅಂತ ಅನಿಸ್ಬೋದು. Third card Three of Swords ಬಂದಿದೆ. ಸಡನ್ ಥಿಂಗ್ಸ್ ಆಗ್ಬೋದು. ನಾನು ಹೇಳೋದಂದರೆ May be ten of pentacles ಜೊತೆ ತ್ರೀ ಆಫ್ ಸ್ವೋರ್ಡ್ಸ್ ಬಂದರೆ ರಿಲೇಷನ್ಶಿಪ್ ಪ್ರಿಯಾರಿಟಿ ಇಲ್ಲ ನಿಮಗೆ. ಸೆಕೆಂಡ್ ಹೋಮ್, ಥರ್ಡ್ ಹೋಮ್ನ ತೊಗೊಳ್ತಾ ಇರ್ಬೋದು ನೀವು. ಸಮಥಿಂಗ್ ಬೈ ಪರ್ಚೇಸಿಂಗ್ ಮಾಡ್ಬೋದು. ಕೆಲವ್ರಿಗೆ ಫೋರ್ತ್ ಹೋಮ್ ಕೂಡ ಆಗಿರ್ಬೋದು. ಬಟ್ ಶನಿ ನಾಲ್ಕನೇ ಮನೇಲಿ ಇದ್ದಾಗ ಬ್ರಿಂಗ್ಸ್ ಪೇನ್ ಅಂತ ಹೇಳ್ತೀವಿ. ಅಂದರೆ ಈ ಫಿಸಿಕಲ್ ಪೇನ್ ಅಂತ ಹೇಳಲ್ಲ, ಮೆಂಟಲ್ ವರೀಸ್ನ ತಂದು ಕೊಡ್ತಾನೆ ಶನಿ ನಾಲ್ಕನೇ ಮನೇಲಿ ಶನಿ ಇದ್ದರೆ. ಲೈಕ್ ಸಿಬ್ಲಿಂಗ್ಸ್ ಹೆಲ್ತ್ ವಿಚಾರದಲ್ಲಿ, ಫ್ಯಾಮ್ಲಿ ಮೆಂಬರ್ಸ್ ಹೆಲ್ತ್ ವಿಚಾರದಲ್ಲಿ. ಸೊ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಅಥವಾ ನೀವು ಟೀಮ್ ಲೀಡ್ ಆಗಿದ್ದರೆ ನಿಮ್ಮ ಟೀಮಲ್ಲಿರೋ ಮೆಂಬರ್ಸಿಂದ ಕಿರಿಕಿರಿ ಆಗ್ಬೋದು. ಲೈಕ್ ನೀವು ವರ್ಕ್ ಪ್ಲೇಸಲ್ಲಿ ಕೂಡ ಕಿರಿಕಿರಿ ಮಾಡ್ಬೋದು. ಶನಿ is labour ಅಂತ ಹೇಳ್ತೀವಿ. ವರ್ಕ್ನ ರೀಪ್ರೆಸೆಂಟ್ ಮಾಡೋದ್ರಿಂದ ಆನೆಸ್ಟ್ ಆಗಿರಿ, ಏನೇ ಮಾಡ್ತಾಯಿದ್ರು. ಸ್ಟಾಪ್ ಗಾಸಿಪಿಂಗ್ ಅಂತ ಹೇಳ್ತೀನಿ. ಯಾವಾಗ ಕಂಪ್ಲೇಂಟ್ಸ್ ಮಾಡೋಕ್ಕೆ, ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಲೈಫಲ್ಲಿ ತುಂಬ ಸ್ಟ್ರಗಲ್ಸ್ನ ನಾನು ಹೇಳ್ತೀನಿ ನಾನು. ಈವನ್ ಸಾಡೆ ಸಾತಿ ನಡೀತಾ ಇದ್ದರೂ ಕೂಡ ನಿಮ್ಮ ಲೈಫಲ್ಲಿ ನೀವು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡ್ಬೋದು. ಸೊ ಲಕ್ಕಿಯೆಸ್ಟ್ ಪರ್ಸನ್ ನೀವು ಆಗ್ಬೋದು. ಈವನ್ ನೀವು ಫೇಮಸ್ ಆ್ಯಂಡ್ ಸಕ್ಸಸ್ ಕೂಡ ಆಗ್ಬೋದು. ಬಟ್ ನೀವು ಲಾಯಲ್ ಆಗಿರಬೇಕು, ಆನೆಸ್ಟ್ ಆಗಿರಬೇಕು, ಗಾಸಿಪ್ ಮಾಡೋದನ್ನು ಬಿಟ್ಬಿಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ನಿಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಬೋದು. ಈವನ್ ಫೋರ್ತ್ ಹೌಸಲ್ಲಿ ಶನಿ ಇದ್ದರೂ ಕೂಡ ನಾನು ಅದನ್ನೇ ಹೇಳ್ತೀನಿ. ನೆಕ್ಸ್ಟ್ ಕಾರ್ಡ್ ನನಗೆ ವರ್ಲ್ಡ್ ಕಾರ್ಡ್ ಬಂದಿದೆ. ಮನೆ ಶಿಫ್ಟ್ ಮಾಡ್ಬೋದು. ಈವನ್ ನೀವು ಮುಂಚೆ ಬಾಡಿಗೆ ಮನೇಲಿದ್ದರೆ ಈಗ ಸ್ವಂತ ಮನೆಗೆ ಹೋಗ್ಬೋದು. ರೀಲೊಕೇಶನ್ನ ಹೇಳ್ತೀನಿ. ವರ್ಲ್ಡ್ ಕಾರ್ಡ್ is like ನೀವು ಫಾರಿನ್ ಲ್ಯಾಂಡಲ್ಲಿ ಇರ್ತಾ ಇದ್ದರೆ ಮತ್ತೆ ಇಂಡಿಯಾಕ್ಕೆ ಬರ್ಬೋದು ಯಾವಾಗಾದರೂ ಹಾಲಿಡೇಸ್ ಅಂತನೋ, ಫ್ಯಾಮ್ಲಿ ಮೆಂಬರ್ಸ್ ಮೀಟ್ ಆಗೋಕ್ಕೋಸ್ಕರನೋ. ಸೊ ಫ್ಲೈಟ್ ಜರ್ನಿನ ರೀಪ್ರೆಸೆಂಟ್ ಮಾಡ್ತೀನಿ ನಾನು, because eight of wands ಇದೆ. ಅಥವಾ ವೀಸಾ, ಪಾಸ್ಪೋರ್ಟ್ ಕೂಡ ನೀವು ಅಪ್ಲೈ ಮಾಡ್ಬೋದು. ಸ್ಟೂಡೆಂಟ್ಸ್ ಇದ್ದರೆ ಹೈಯರ್ ಸ್ಟಡೀಸ್ಗೆ ಅಪ್ಲೈ ಮಾಡಿರ್ಬೋದು ಅಂತ ಹೇಳ್ತೀನಿ. ಕೆರಿಯರಲ್ಲಿ ನಾನು World card eight of wands ಬಂದಿರೋದ್ರಿಂದ ಬೇರೆ ಕಂಟ್ರಿಗೆ ಹೋಗ್ಬೋದು ನೀವು ಕೆಲಸಕ್ಕೆ. ಸೊ ನಿಮ್ಮ ಆಫೀಸ್ ಕಡೆಯಿಂದ, ಕಂಪ್ನಿ ಕಡೆಯಿಂದ, ಸೊ ನಿಮಗೆ ಫಾರಿನ್ ಲ್ಯಾಂಡಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಅಥವಾ ನಿಮಗೆ ಥಾಟ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ಬೋದು, ಎಲ್ಲಾದರೂ ಬೇರೆ ದೇಶಕ್ಕೆ ಹೋಗಿ ಇದ್ಬಿಡೋಣ, ಇಲ್ಲಿ ಸಾಕಾಗಿದೆ. ಅಥವಾ ನೀವು ಈವನ್ ಮ್ಯಾರಿಡ್ ಆಗಿದ್ದರೆ ನಿಮ್ಮ ವೈಫ್ ಅವ್ರ ಹಸ್ಬೆಂಡ್ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು. ಈವನ್ ನಿಮ್ಮ ಫ್ಯಾಮ್ಲಿ ನಾನು ಹೇಳಿದ್ದೀನಿ, ಯಾರ್ಯಾರಿಗೆ ಎಲ್ಲೆಲ್ಲಿ ಪ್ರಿಯಾರಿಟೀಸ್ನ ಕೊಡಬೇಕು ಅಲ್ಲಿ ಕೊಡಿ. ಇಲ್ಲ ಅಂದರೆ ಇಲ್ಲಿ ನೋಡಿ, ರಾಹು ಶನಿ ಒಟ್ಟಿಗೆ ಇದ್ದಾಗ ನಿಮ್ಗೆ ಅನಿಸ್ಬೋದು ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ನಮ್ಮ ಮನೆಯವ್ರು ಕಂಡ್ರೆ ಆಗಲ್ಲ, ತುಂಬ ಗಾಸಿಪಿಂಗ್, ತುಂಬ ಕೆಟ್ಟದ್ದೇ ಮಾತಾಡೋದು, ನಮ್ಮ ಮನೆಯವ್ರು ಒಳ್ಳೆಯವ್ರು ಇರ್ಬೋದು ಅಂತ. ಬಟ್ ಕಾಂಬಿನೇಷನ್ ಆ ಥರ ಇರುತ್ತೆ. ಯಾರು ಒಳ್ಳೆಯವರು ಅಥವಾ ಯಾರು ಕೆಟ್ಟವರು ಅಂತ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವೊಂದು ಗ್ರಹಗತಿಗಳು ಕೆಲವೊಂದು ಟೈಮಲ್ಲಿ ಆ ಥರ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡುತ್ತೆ. ನೀವು ಯಾರನ್ನ ನಂಬ್ತಾ ಇದ್ದೀರಾ ಅವರೇ ಸರಿ ಇಲ್ಲದೆ ಇರ್ಬೋದು, ಯಾರು ಸರಿ ಇಲ್ಲ ಅಂದ್ಕೊಂಡಿದ್ದೀರಾ ಅವ್ರು ಸರಿ ಇರ್ಬೋದು. ಸೊ ರಾಹು is fog ಅಂತ ಹೇಳ್ತೀವಿ. Thank you.